ಸಕಾಲದಲ್ಲಿ ಮೇಲ್ಮನವಿ ಸಲ್ಲಿಸುವುದು ಹೇಗೆ? sakala.kar.nic.in ಎಂದು ವೆಬ್ಸೈಟ್ ಅಡ್ರೆಸ್ ಟೈಪ್ ಮಾಡಿ. ಸಕಾಲ ಪೇಜ್ ಓಪನ್ ಆಗುವುದು. ಮೇಲ್ಮನವಿ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ಮೇಲ್ಮನವಿ ಪೇಜ್ಗೆ ರೀಡೈರೆಕ್ಟ್ ಆಗುವುದು. ನಿಮ್ಮ ಜಿಎಸ್ಸಿ ಸಂಖ್ಯೆಯನ್ನು ಎಂಟರ್ ಮಾಡಿ. ನಿಮ್ಮ ಸಂಪೂರ್ಣ ಅರ್ಜಿಯ ಮಾಹಿತಿ ನಿಮಗೆ ಲಭ್ಯವಾಗುವುದು. ಅಪೀಲಿನ ವಿವರಗಳನ್ನು ಮತ್ತು ಅಭಿಪ್ರಾಯಗಳನ್ನು ನಮೂದಿಸಿ. ಸಬ್ಮಿಟ್ ಮಾಡಿ. ಇ ಸೈನ್ಗಾಗಿ ಅಪೀಲುದಾರರ ಆಧಾರ್ ಸಂಖ್ಯೆಯನ್ನು ನಮೂದಿಸಿ. ಅರ್ಜಿದಾರರ ಮೊಬೈಲ್ ನಂಬರ್ಗೆ ಬರುವ ಒಟಿಪಿಯನ್ನು ಎಂಟರ್ ಮಾಡಿ. ಅಪೀಲ್ ನಂಬರ್ ಸೃಜನೆಯಾಗುವುದು. ಅಪೀಲ್ ಸ್ವೀಕೃತಿ ಪತ್ರ ಅಪೀಲುದಾರರಿಗೆ ಲಭ್ಯವಾಗುವುದು.